ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
Praise the Lord. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬಿಗ್ ಜೆ ವೀಕ್ಷಕರೆಲ್ಲರನ್ನು ಈ ದಿನದ ಮುಂಜಾನೆ ಮುತ್ತು Morning Pearl ಎಂಬ ಈ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾವು ಆಹ್ವಾನಿಸುವವರಾಗಿದ್ದೇವೆ. ಈ ದಿನವು ಪ್ರಿಯರೇ, ದೇವರ ವಾಕ್ಯವನ್ನು ಈ ಮುಂಜಾನೆ ವೇಳೆಯಲ್ಲಿ ನಾವು ಧ್ಯಾನಿಸುವಾಗ ನಮ್ಮ ಜೀವಿತಕ್ಕೆ ಮತ್ತು ಮಾರ್ಗದರ್ಶನ, ಆದರಣೆ, ಧೈರ್ಯ, ನಿರೀಕ್ಷೆ, ನಂಬಿಕೆ ನಮ್ಮ ಜೀವಿತದಲ್ಲಿ ಅದು ಉಂಟಾಗುವಂಥದ್ದಾಗಿದೆ. ಈ ದಿನದ ದೇವರ ವಾಕ್ಯವನ್ನು ನಾವು ಓದಿಕೊಂಡು ಸ್ವಲ್ಪ ಹೊತ್ತು ನಾವು ವಾಕ್ಯವನ್ನು ಧ್ಯಾನಿಸುವವರು ಆಗಿರೋಣ. ಯೆಶಾಯನು ಬರೆದ ಪ್ರವಾದನೆ ಗ್ರಂಥ ಐವತ್ತೈದನೇ ಅಧ್ಯಾಯ ಹತ್ತು ಹತ್ತರಿಂದ ಹನ್ನೆರಡನೇ ವಚನವನ್ನು ನಾವು ಓದಿಕೊಳ್ಳುವ.
ಮಳೆಯು ಹಿಮವು ಆಕಾಶದಿಂದ ಬಿದ್ದು ಭೂಮಿಯನ್ನು ತೊಯ್ಸಿ ಹಸಿರುಗೊಳಿಸಿ ಫಲಿಸುವಂತೆ ಮಾಡಿ ಬಿತ್ತುವವನಿಗೆ ಬೀಜವನ್ನು ಉಣ್ಣುವವನಿಗೆ ಆಹಾರವನ್ನು ಒದಗಿಸಿದ ಹೊರತು
ಎಸ್ ಭೂಮಿಯನ್ನು ತೊಯಿಸಿ ಹಸಿರುಗೊಳಿಸಿ ಫಲಿಸುವಂತೆ ಮಾಡಿ ಬಿತ್ತುವವನಿಗೆ ಬೀಜವನ್ನು ಆ ಒದಗಿಸದ ಹೊರತು
ಹೇಗೆ ಆಕಾಶಕ್ಕೆ ಸುಮ್ಮನೆ ಹಿಂದಿರುಗುವುದಿಲ್ಲವೋ ಹಾಗೆಯೇ ನನ್ನ ಬಾಯಿಂದ ಹೊರಟ ಮಾತು
ಆ ಹಾಗೆಯೇ ಹಾಗೆಯೇ ನನ್ನ ಬಾಯಿಂದ ಹೊರಟಂಥ ಮಾತು
ನನ್ನ ಇಷ್ಟಾರ್ಥವನ್ನು ನೆರವೇರಿಸಿ
ನನ್ನ ಇಷ್ಟಾರ್ಥವನ್ನು ನೆರವೇರಿಸಿ
ನಾನು ಉದ್ದೇಶಿಸಿದನ್ನು ಕೈಗೂಡಿಸದ ಹೊರತು ನನ್ನ ಕಡೆಗೆ ವ್ಯರ್ಥವಾಗಿ ಹಿಂದಿರುಗುವುದಿಲ್ಲ.
ಆ ಕೈಗೂಡಿಸದ ಹೊರತು Hallelujah, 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 Praise the Lord.
Hallelujah, praise the Lord. ನಿಜವಾಗಿಯೂ ಇದು ವಾಕ್ಯ ಏನು ಹೇಳ್ತದೆ ನೋಡುವಾಗ, ಮಳೆಯು ಹಿಮವು ಆಕಾಶವನ್ನು ಬಿದ್ದು ತೊಯ್ಸಿ ಹಸಿರುಗೊಳಿಸಿ ಫಲಿಸುವಂತೆ ಮಾಡ್ತದೆ.
Hmm hmm S hmm
ಹಾಗೆಯೇ ಬಿತ್ತುವನಿಗೆ ಬೀಜವನ್ನು ಉಣ್ಣುವವನಿಗೆ ಆಹಾರವನ್ನು ಒದಗಿಸಿದ ಹೊರತು ಹೇಗೆ ಆಕಾಶಕ್ಕೆ ಹಿಂದಿರುಗುವುದಿಲ್ಲವೋ ಹಾಗೆ ನನ್ನ ಬಾಯಿಂದ ಹೊರಟ ಮಾತು ಮತ್ತು ದೇವರ ಇಷ್ಟಾರ್ಥ ಉದ್ದೇಶ ಇದರಲ್ಲಿ ಉಂಟು.
ಆಮೇನ್.
ಆ ಈ ಆ ಉದ್ದೇಶ ಮತ್ತು ಆತನ ಚಿತ್ತ, ಅದರ ಇಷ್ಟ ಏನು ಎಂಬುದಾಗಿ ನೋಡುವಾಗ, ಈಗ ಮಳೆಗಾಲದಲ್ಲಿ ಯಾವ ರೀತಿಯಾಗಿ ಮಳೆ ಬೀಳುವಾಗ ಭೂಮಿಯನ್ನೆಲ್ಲ ನೋಡುವಾಗ ತುಂಬ ಹಸಿರು ಹಸಿರು ಹಸಿರಾಗಿದೆ. ಅದೇ ರೀತಿಯಾಗಿ ಬೇಸಿಗೆಗಾಲದಲ್ಲಿ ನಾವು ನೋಡುವಾಗ ಆ ರೀತಿಯಾಗಿರುವುದಿಲ್ಲ. ಆದರೆ ಆ ದೇವರು ಒಂದು ಕಳಿಸಿಕೊಟ್ಟಂಥ ಆ ಮಳೆಯ ಆ ಒಂದು ಶಕ್ತಿ ಎಂಥದ್ದೆಂಬುದನ್ನು ನಾವು ನಮ್ಮ ನಾವು ಕಣ್ಣಾರೆ ದಿನನಿತ್ಯದಲ್ಲಿ ನಾವು ನೋಡುವವರಾಗಿದ್ದೇವೆ.
ಶಕ್ತಿ ಅನುಭವಿಸ್ತೇವೆ.
ಈಗ ನಾವೊಂದು ಲೋಕದ ಗಾದೆ ಹೇಳುವುದಾದರೆ ಸಹ, ಕೆಲವರು ಒಂದು ಗಿಡಗಳನ್ನು ನೆಡುವುದಾದರೆ ಏನು ಹೇಳ್ತಾರೆ ಹೇಳಿದರೆ, ಮಳೆಗಾಲದಲ್ಲಿ ನಾವು ನಡುವ ಅಂತೇಳಿ ಹೇಳ್ತಾರೆ. ಯಾಕಂದರೆ ಯಾರು ಸಹ ಬೇಸಿಗೆಗಾಲದಲ್ಲಿ, ಈಗ ಬೇಸಿಗೆಗಾಲದಲ್ಲಿ ನೀರುಂಟು, ಬಾವಿ ನೀರುಂಟು, ಕಾರ್ಪೊರೇಷನ್ ನೀರುಂಟು, ಎಲ್ಲ ಉಂಟು. ನಾವು ನೀರು ಹಾಕ್ತೇವೆ, ಕಷ್ಟಪಟ್ಟದು ಚಿಗುರುವಂಥದ್ದು ಉಂಟು, ಕೆಲವು ಸಾಯುವಂಥದ್ದು ಉಂಟು. ಆದರೆ ಮಳೆಗಾಲದಲ್ಲಿ ಅದು ಬಿದ್ದ ನೀರು ಹೇಗೆ ಅದು ಆಗ್ತದೆ, ಅದು ದೇವರ ಇಷ್ಟ, ಅದು ದೇವರು ಮಾಡಿದ್ದೇ ಆಗಿ ಅದು ಆಗ್ತದೆ.
ಅಂದ ನಿಯಮ ನಿಯಮ
ಅದು ಅದೊಂದು ನಿಯಮ, ಹೌದು ನಿಯಮ ಅದು ಆಗ್ತದೆ. ಅದೇ ರೀತಿ ದೇವರ ವಾಕ್ಯ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಯಾಕಂದರೆ ಹೌದು, ಹಾಗೆಯೇ ದೇವರ ವಾಕ್ಯ ಅಂತ ಹಾಗೆಯೇ ನಾವು ನಂಬಬೇಕು.
ಹಾಗೆಯೇ ಎಂಬುದಾಗಿ ಹೇಳ್ತಾನೆ.
ಯಾಕಂದರೆ ದೇವರ ವಾಕ್ಯದ ಆ ಆ ಕಾರ್ಯಗಳು, ಯಾಕಂದರೆ ದೇವರ ವಾಕ್ಯವು ಕಾರ್ಯ ಮಾಡ್ತದೆ, ಅದು ಜೀವವುಳ್ಳ ವಾಕ್ಯ, ಅದು ನಮ್ಮ ಜೀವಿತವನ್ನು ಜೀವಿತದಲ್ಲಿ ಅದು ಕಾರ್ಯ ಮಾಡ್ತದೆ ಎಂಬುದಾಗಿ ನಾವು ಅದು ಹೃದಯದಿಂದ ನಾವು ನಂಬಬೇಕು.
ಆಮೇನ್. ಎಸ್ ಎಸ್ ಆಮೇನ್
ಅಂದರೆ ಹೌದು, ಈಗ ನಮ್ಮ ಕಣ್ಣ ಮುಂದೆಯೇ ದೇವರು ಈ ರೀತಿಯಾಗಿ ಕೊಟ್ಟಿರುವಾಗ ನಾವು ಅದೇ ರೀತಿ ಎಂಬುದಾಗಿ ದೇವರೇ ಹೇಳಿರುವಾಗ ನಾವು ಅದನ್ನು ನಂಬುದು ನಮಗೇನು ಕಷ್ಟಕರವಾಗಿ ಅಲ್ಲ. ಅದೇ ರೀತಿಯಾಗಿ ಹೇಳ್ತಾನೆ, ಆಕಾಶಕ್ಕೆ ಹೇಗೆ ಸುಮ್ಮನೆ ಹಿಂದಿರುಗುದು ಹಾಗೆಯೇ ತನ್ನ ಬಾಯಿಂದ ಹೊರಟ ಮಾತು ನನ್ನ ಇಷ್ಟಾರ್ಥ ನೆರವೇರಿಸಿ ನಾನು ಉದ್ದೇಶಿಸಿದನ್ನು ಕೈಗೂಡಿದ ಹೊರತು ನನ್ನ ಕಡೆಗೆ ವ್ಯರ್ಥವಾಗಿ ಹಿಂದಿರುಗುವುದಿಲ್ಲ ಎಂಬುದಾಗಿ ದೇವರ ವಾಕ್ಯವನ್ನು ಹೇಳ್ತದೆ.
ಹೇಳ್ತಾ. ಅದೇ ಈಗ ದೇವರು ಇಲ್ಲಿ ಲೋಕದ ಒಂದು ಉದಾಹರಣೆ ಅಂದರೆ ಮಳೆ ಮತ್ತು ಇಬ್ಬನಿಯಲ್ಲಿ ಇರುವಂಥ ಒಂದು ನಿಯಮ ಮತ್ತು ಅದರಲ್ಲಿ ಇರುವಂಥ ಫಲಿಸುವ ಗುಣ, ನಿಯಮ ಮತ್ತು ಗುಣ, ಅದು ಶಕ್ತಿ.
ಹಾಗೆ ಹೌದು, ಫಲಿಸು
ಅದು ದೇವರು ಮಳೆಯಲ್ಲಿ ಇಬ್ಬನಿಯಲ್ಲಿ ಭೂಮಿಯನ್ನು ಅದು ಬಿದ್ದಾಗ ಭೂಮಿಯನ್ನು ತೊಯಿಸಿ ಭೂಮಿಯಲ್ಲಿರುವ ಆ ಒಂದು ಮಣ್ಣು ಫಲವತ್ತಾಗಿ ಅಲ್ಲಿ ಅದು ಚಿಗುರೋದ್ರಿಂದ ಹುಲ್ಲು ಇರ್ಬೋದು ಅಥವಾ ಯಾವುದೇ, ನಾವು ಈಗಾಗಲೇ ನೀನು ಹೇಳಿದ ಪ್ರಕಾರ ಮಳೆಗಾಲದಲ್ಲಿ ಹೆಚ್ಚಿನ ಜನರು ಗಿಡಗಳನ್ನು ನೆಡ್ತಾರೆ. ಯಾಕಂದರೆ ಮಳೆಗಾಲದಲ್ಲಿ ಬೇಗನೆ ಅದು ಫಲಿಸ್ತದೆ. ಆದ ಕಾರಣ ಯೇಸು ದೇವರು ಹೇಳ್ತಾನೆ, ಹಾಗೆಯೇ ಅಂದರೆ ಹೇಗೆ ನಾನು ಕಳಿಸಿದ ಮಳೆ ಮತ್ತು ಇಬ್ಬನಿ ಅದು ವ್ಯರ್ಥವಾಗಿ ಹಿಂತಿರುಗುವುದಿಲ್ಲ, ತನ್ನ ಕೆಲಸವನ್ನು ಮಾಡಿ ಅದು ಮಾಡದೆ ಹಿಂತಿರುಗುವುದಿಲ್ಲವೋ ಹಾಗೆಯೇ ಎಂಬುದಾಗಿ ದೇವರು ಹೇಳ್ತಿದ್ದಾನೆ. ಅಂದರೆ ಲೋಕದ, ಯಾಕಂದರೆ ಜನರು ನಾವು ಹೆಚ್ಚಾಗಿ ಏನು ಮಾಡ್ತೇವೆ, ಲೋಕದ ಉದಾಹರಣೆ ನಾವು ನಂಬ್ತೇವೆ. ಈಗ ಯೇಸು ಸ್ವಾಮಿ ಕೂಡ ಲೋಕದಲ್ಲಿದ್ದಾಗ ಲೋಕದ ಕೆಲವು ಉದಾಹರಣೆ ಹೇಳ್ತಾನೆ. ಬಿತ್ತುವವನ ಸಾಮ್ಯದಲ್ಲಿ ನಾವು ನೋಡ್ತೇವೆ, ತಪ್ಪಿ ಹೋದ ಮಗನ ಸಾಮ್ಯದಲ್ಲಿ ದೇವರ ಕಡೆಗೆ ತಿರುಗಿಕೊಳ್ಳುವಂಥ ವಿಷಯದಲ್ಲಿ ಕೂಡ ನಾವು ನೋಡ್ತೇವೆ. ಯೇಸು ಸ್ವಾಮಿ ಆ ಸಾಮ್ಯವನ್ನು ಹೇಳ್ತಾನೆ. ಸೊ ನಾವು ಹತ್ತು ಪಾವಲಿಗಳು ನೂರು ಕುರಿಗಳಲ್ಲಿ ಒಂದು ಕುರಿ ಕಳ್ಳು ಅಂದರೆ ಸಾಮ್ಯವನ್ನು ಆತನು ಹೇಳ್ತಾನೆ. ಅಂದರೆ ದೇವರ ಒಂದು ಮನಸ್ಸನ್ನು ಅರ್ಥ ಮಾಡಿಕೊಳ್ಳಿಕ್ಕೋಸ್ಕರ, ದೇವರು ತಾನು ಒಮ್ಮೆ ನುಡಿದರೆ ಅದು ಎಷ್ಟರ ಮಟ್ಟಿಗೆ ಗ್ಯಾರಂಟಿ ಆಗಿದೆ ಎಂಬುದನ್ನು ಹೇಳಲಿಕ್ಕೋಸ್ಕರ ಆತನು ಇದನ್ನು ಉಪಯೋಗಿಸಿದ್ದಾನೆ. ಈ ದೇವರು ಹೇಳ್ತಾನೆ, ಹಾಗೆಯೇ ನನ್ನ ಬಾಯಿಂದ ಹೊರಟಂಥ ಮಾತುಗಳು ನನ್ನ ಇಷ್ಟಾರ್ಥ. ಅಂದರೆ ದೇವರ ಮಾತಿನಲ್ಲಿ ಏನಿದೆ? ಆತನ ಇಷ್ಟಾರ್ಥ ಇದೆ, ಆತನ ಉದ್ದೇಶ ಇದೆ. ಅದು ಯಾರಿಗೋಸ್ಕರ? ನಮಗೋಸ್ಕರ.
ನಮಗೋಸ್ಕರ, ನಮಗೆ ಒಳ್ಳೇದಾಗಬೇಕು, ನಾವು ಆಶೀರ್ವಾದ ಹೊಂದಬೇಕು.
ಈಗ ಯೆರೆಮೀಯ ಇಪ್ಪತ್ತೊಂಬತ್ತು ಹನ್ನೊಂದರಲ್ಲಿ ಹೇಳ್ತಾನೆ, ನಾನು ನಿಮ್ಮ ವಿಷಯದಲ್ಲಿ ಮಾಡಿರುವ ಆಲೋಚನೆ ಅದು ಅಹಿತದ ಆಲೋಚನೆ ಅಲ್ಲ, ಅದು ಹಿತದ ಆಲೋಚನೆ ಎಂಬುದಾಗಿ ದೇವರು ಹೇಳ್ತಾನೆ.
ಆಲೋಚನೆ ಅಲ್ಲ,
ಅಂದರೆ ಆತನ ಇಷ್ಟ, ಆತನ ಮಾತಿನಲ್ಲಿ ಇರುವಂಥದ್ದು ಆತನ ಇಷ್ಟ ಉದ್ದೇಶ ನಮ್ಮ ವಿಷಯವಾಗಿ, ನಮ್ಮ ವಿಷಯವಾದ ಆತನ ಇಷ್ಟ, ನಮ್ಮ ವಿಷಯವಾದ ಆತನ ಉದ್ದೇಶ ಆ ವಾಕ್ಯದಲ್ಲಿ ಇರುವುದರಿಂದ ದೇವರು ಏನು ಹೇಳ್ತಿದ್ದಾನೆ ಹೇಳಿದರೆ, ನನ್ನ ಮಾತುಗಳು ಹಾಗೆ ನನ್ನ ಬಾಯಿಂದ ಹೊರಟಂಥ ಮಾತು. ಯಾರ ಬಾಯಿ?
ದೇವರ ಬಾಯಿ ಎಂದರೆ
ದೇವರ ಬಾಯಿಂದ. ಈ ಬೈಬಲ್ನಲ್ಲಿ ಅನೇಕ ನಾವು ನೋಡ್ತೇವೆ ದೇವರ ಮಾತುಗಳು ಇದೆ. ಪ್ರವಾದಿಗಳ ಮೂಲಕ ಹೇಳಲ್ಪಟ್ಟದ್ದು, ಸೇವಕರ ಮೂಲಕ, ಅಪೊಸ್ತಲರ ಮೂಲಕ ಹೇಳಲ್ಪಟ್ಟದ್ದು, ಸಲಹೆಗಳು ಎಲ್ಲವೂ ಕೂಡ ಅದು ನಮ್ಮ ಒಳಿತಿಗಾಗಿ ಇರುವಂಥದ್ದಾಗಿದೆ. ಯಾವುದು ಕೂಡ ನಮಗೆ ಹಾನಿ ಮಾಡುವಂಥದ್ದು ಯಾವುದು ಕೂಡ ಇಲ್ಲ, ಎಲ್ಲವೂ ನಮ್ಮ ಒಳಿ.
ಇಲ್ಲ,
ಅದಕ್ಕೆ ದೇವರು ಹೇಳ್ತಾನೆ, ಆ ಅದು ವ್ಯರ್ಥವಾಗಿ ನನ್ನ ಉದ್ದೇಶ, ನನ್ನ ಇಷ್ಟಾರ್ಥವನ್ನು ಕೈಗೂಡಿಸೋ ಹೊರತು ಅದು ವ್ಯರ್ಥವಾಗಿ ಏನಾಗುವುದಿಲ್ಲ, ಹಿಂತಿರುಗಿ ಬರುವುದೇ ಇಲ್ಲ ಎಂಬುದಾಗಿ ದೇವರಲ್ಲಿ ಸ್ಪಷ್ಟವಾಗಿ ಅಲ್ಲಿ ಹೇಳುವಂತನಾಗಿದ್ದಾನೆ.
ಹಿಂದಿರುಗೋದಿಲ್ಲ, ಹೋಗುವುದೇ ಇಲ್ಲ.
ಅದಕ್ಕೆ ನಾವು ನೋಡ್ತೇವೆ ದೇವರ ವಾಕ್ಯದಲ್ಲಿ ಪ್ರೋವರ್ಬ್ಸ್ ಹದಿನಾರು ಮೂರಲ್ಲಿ ನಾವು ನೋಡುವಾಗ ಇಲ್ಲಿ ಒಂದು ನಾವು ತಿಳ್ಕೊಳ್ಬೇಕು, ಒಂದು ವಿಷಯ ನಾವು ಅರ್ಥ ಮಾಡಿಕೊಳ್ಬೇಕು ಏನಂತ ಹೇಳಿದರೆ, ಇಲ್ಲಿ ಮಳೆ ಇಬ್ಬನಿ ಬೀಳುವಾಗ ಅದು ಸಡನ್ನಾಗಿ ಏನಾಗುವುದಿಲ್ಲ, ಫಲಿಸುವುದಿಲ್ಲ, ಅದು ಟೈಮ್ ಇದೆ.
ಫಲಿಸ
ಈಗ ಒಂದೊಂದು ಗಿಡ ನಡ್ತವೆ, ಒಂದೊಂದು ಈಗ ತೆಂಗಿನ ಸಸಿ ನಡ್ತಾರೆ, ಅಡಿಕೆ ಸ ನಡ್ತಾರೆ, ಬಾಳೆ ಗಿಡ ನಡ್ತಾರೆ, ಹೂವಿನ ಗಿಡ ನಡ್ಬೋದು, ಆ ಅಂದರೆ ವ್ಯವಸಾಯ ಮಾಡ್ತಾರೆ.
ವ್ಯವಸಾಯ ಮಾಡ್ತಾರೆ,
ಪ್ರತಿಯೊಂದೊಂದಕ್ಕೂ ದೇವರು ನೇಮಕ ಮಾಡಿದಂಥ ದಿ ಒಂದುಂಟು ಫಲ ಕೊಡಲಿಕ್ಕೆ.
ದಿನವನ್ನು
ಬಟ್ ಅದು ಗ್ರೋ ಆಗ್ತಾ ಇರ್ತದೆ, ಗ್ರೋ ಆಗ್ತಾ ಇರ್ತದೆ. ಆದರೆ ಫಲ ಬರಬೇಕಾದ್ರೆ ನಾವು ಅಲ್ಲಿ ಏನು ಮಾಡಬೇಕು? ತಾಳ್ಮೆಯಿಂದ ಕಾಯಬೇಕು. ಕೆಲವು ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇರಬೇಕು.
ಮಾಡ್ತಾರೆ.
ಅದಕ್ಕೆ ಅದೇ ರೀತಿಯಲ್ಲಿ ದೇವರಲ್ಲಿ ಹೇಳ್ತಾ ಇದ್ದಾನೆ, ಉದ್ದೇಶವನ್ನು ಕೈಗೂಡಿಸುವ ಹೊರತು ಹಿಂತಿರುಗಿ ಬರುವುದಿಲ್ಲ. ಜ್ಞಾನೋಕ್ತಿ ಹದಿನಾರು ಮೂರು,
ನಿನ್ನ ಕಾರ್ಯಭಾರವನ್ನು ಯೆಹೋವನಿಗೆ ವಹಿಸಿದರೆ
ನಿನ್ನ ಕಾರ್ಯಭಾರವನ್ನು ಯೆಹೋವನಿಗೆ ವಹಿಸಿದರೆ ನಿನ್ನ ಉದ್ದೇಶಗಳು ಸಫಲವಾಗ್ತದೆ.
ನಿನ್ನ ಉದ್ದೇಶಗಳು ಸಫಲವಾಗುವು.
ಹಾ, ಅಂದರೆ ದೇವರು ನಾವು ಏನು ಮಾಡ್ತೇವೆ ಹೇಳಿದರೆ, ಆ ದೇವರ ವಾಕ್ಯ ನಂಬ್ತೇವೆ, ದೇವರ ವಾಕ್ಯ ಅರಿಕೆ ಮಾಡ್ತೇವೆ, ದೇವರ ವಾಕ್ಯ ನನ್ನಂತ ಮಾತಾಡಿದ ಹೇಳ್ತೇವೆ. ಬಟ್ ನಾವು ಏನು ಮಾಡೋದಿಲ್ಲ, ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡುವುದಿಲ್ಲ. ಇಲ್ಲಿ ಭಕ್ತನೇನು ಹೇಳ್ತಾನೆ, ನಿನ್ನ ಕಾರ್ಯಭಾರವನ್ನು ಯೆಹೋವನಿಗೆ ವಹಿಸಿದರೆ ನಿನ್ನ ಉದ್ದೇಶಗಳು ಸಫಲವಾಗ್ತದೆ. ಅಲ್ಲಿಯೇ ದೇವರೇನು ಹೇಳ್ತಾನೆ, ದೇವರ ಮಾತುಗಳಲ್ಲಿ ದೇವರ ಇಷ್ಟ ಇದೆ, ಉದ್ದೇಶ ಇದೆ.
ಉದ್ದೇಶ
ಆ ಉದ್ದೇಶ ನಮ್ಮ ಹಿತವಾದ ಉದ್ದೇಶ, ನಮ್ಮ ಇಷ್ಟ ನೆರವೇರಿದ ಉದ್ದೇಶ ದೇವರದಿರ್ತದೆ. ಇಲ್ಲಿ ಭಕ್ತನೇನು ಹೇಳ್ತಾನೆ, ನಿನ್ನ ಕಾರ್ಯಭಾರವನ್ನು ಯೆಹೋವನಿಗೆ ವಹಿಸಬೇಕು. ನಾವು ವಾಕ್ಯವನ್ನು ಸ್ವೀಕರಿಸ್ತೇವೆ, ಆದರೆ ದೇವರ ನಡೆಸುವಿಕೆಗೆ ಕಾಯುವುದಿಲ್ಲ. ಈಗ ಇದೇ ಜ್ಞಾನೋಕ್ತಿಯಲ್ಲಿ ಮೂರನೇ ಅಧ್ಯಾಯ ಮೂರನೇ ಅಧ್ಯಾಯ ಏನು ಹೇಳ್ತದೆ ನಾವು ನೋಡಿಕೊಳ್ಳುವ. ಜ್ಞಾನೋಕ್ತಿ ಮೂರನೇ ಅಧ್ಯಾಯ ಐದು ಮತ್ತು ಆರು ವಚನವನ್ನು ಓದಿಕೊಳ್ಳುವ.
ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆಯಿಡು, ನಿನ್ನ ಎಲ್ಲ ನಡವಳಿಕೆಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು.
ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಬಿಡು, ನಿನ್ನ ಎಲ್ಲ ನಡವಳಿಕೆಯಲ್ಲಿ. ಈಗ ದೇವರ ವಾಕ್ಯ ನಾವು ಓದ್ತೇವೆ, ನಮ್ಗೆ ಖುಷಿ ಆಗ್ತದೆ, ದೇವರ ವಾಕ್ಯ ಮಾತಾಡಿತೆ ಎಂಬುದಾಗಿ ಹೇಳ್ತೇವೆ. ಆದರೆ ದೇವರ ವಾಕ್ಯದಲ್ಲಿ ಈಗ ಯಾವುದೋ ವಾಕ್ಯ ಓದುವಾಗ ನಾನು ಒಂದು ವಿಷಯವಾಗಿ ನನ್ನ ಆಲೋಚನೆ ಇರ್ತದೆ. ಆಲೋಚನೆ ಇರುವಾಗ ಈ ವಾಕ್ಯ ಮಾತಾ, ದೇವರು ಈ ವಾಕ್ಯವನ್ನು ಮಾತಾಡಿದ್ದಾನೆ, ನನ್ನ ನಾನು ಪ್ರಾರ್ಥನೆ ಮಾಡ್ತಿದ್ದೆ, ಇದು ಒಂದು ಆಲೋಚನೆ ನನಗೆ ಬಂದಿತ್ತು, ಈಗ ದೇವರು ಈ ವಾಕ್ಯವನ್ನು ಮಾತಾಡಿದ್ದಾನೆ, ಮಾತಾಡಿದ್ರಿಂದ ದೇವರು ಇದನ್ನು ನೆರವೇರಿಸ್ತಾನೆ ಎಂಬುದಾಗಿ ಹೇಳಿ ನಾವು ಏನು ಮಾಡ್ತೇವೆ, ಅದರ ಬಗ್ಗೆ ಮಾತಾಡ್ತೇವೆ. ಮಾತಾಡಿದ ನಂತರ ನಾವು ಪ್ರಾರ್ಥನೆ ಮಾಡ್ತೇವೆ, ಎದುರು ನೋಡ್ತಾ ಇರ್ತೇವೆ. ಈಗ ದೇವರ ವಾಕ್ಯ ಮಾತಾಡಿದೆ, ಆದರೆ ನಾವು ತಾಳ್ಮೆಯಿಂದ ಕಾಯುವುದಿಲ್ಲ.
ಕಾಯಬೇಕು,
ಈಗ ವರ್ಷದ ಎಂಡಿಗೆ ನಾವು ನೋಡ್ತೇವೆ, ಹೊಸ ವರ್ಷಕ್ಕೆ ವಾಗ್ದಾನಗಳು ಎಂಬುದಾಗಿ ಕೇಳ್ತೇವೆ. ಸೊ ವಾಗ್ದಾನವನ್ನು ನಾವು ಏನು ಮಾಡ್ತೇವೆ, ವಾಗ್ದಾನ ಬೇಕು ನಮಗೆ, ಬಟ್ ವಾಗ್ದಾನ ತಿಳ್ಕೊಂಡ್ರೆ ಅದೇ ದಿನಕ್ಕೆ ಅದು ನಾವು ಏನು ಮಾಡ್ತೇವೆ, ಸ್ವಲ್ಪ ದಿನವೋ ಅದೇ ದಿನವೋ ಒಂದು ವಾರವಿಟ್ಟು ಮತ್ತೇನು ಮಾಡ್ತೇವೆ, ಅದೇನು ಆ ವಾಗ್ದಾನ, ಆ ವಾಕ್ಯದ ವಾಗ್ದಾನ ನೆರವೇರದೇ ಇರುವಾಗ, ಅಂದರೆ ನಾವು ನೆನೆಸಿದ ರೀತಿಯಲ್ಲಿ ನೆರವೇರದೆ ಇರುವಾಗ ನಾವೇನು ಮಾಡ್ತೇವೆ, ಅದನ್ನು ಮರೆತು ಬಿಡ್ತೇವೆ, ನಮ್ಮದೇ ದಾರಿಯಲ್ಲಿ ಹೋಗ್ತೇವೆ. ಈಗ ಮಳೆ ಇಬ್ಬನಿ ಬಿದ್ದು ಭೂಮಿಯನ್ನು ತೋಯಿಸ್ಬೇಕು, ಹಸಿರುಗೊಳಿಸ್ಬೇಕು, ಮತ್ತೆ ಫಲ ಕೊಡಬೇಕು.
ತೋಯಿಸ್ಬೇಕು, ಹೌದು
ಅದರಲ್ಲಿ ಪ್ರಕ್ರಿಯೆ ಇದೆ. ಈ ವಾಕ್ಯದಲ್ಲಿ ಕೂಡ ದೇವರು ನಮಗೆ ವಾಗ್ದಾನ ಮಾಡಿದ್ದಾನೆ ಎಂಬುದಾಗಿ ಹೇಳುವಾಗ ನಾವು ಪ್ರತಿನಿತ್ಯ ವಾಗ್ದಾನ ಇಟ್ಟುಕೊಂಡು ನಮ್ಮ ಅಗತ್ಯ ಇರ್ಬೋದು, ನಮ್ಮ ಸಂಗತಿಗಳು ಈಡೇ ಈಡೇರಿಕೆ ಇರ್ಬೋದು, ಸಮಸ್ಯೆಗಳಿಂದ ಬಿಡುಗಡೆ ಇರ್ಬೋದು, ದೇವರು ಈ ವಾಕ್ಯವನ್ನು ಈ ವರ್ಷ ನಾನು ಕೊಟ್ಟಿದ್ದು, ನಾನು ಸ್ವೀಕರಿಸಿದ್ದೇನೆ, ನಾನು ಇದರ ಪ್ರಕಾರ ನೀನು ನನಗೆ ಈ ವರ್ಷದಲ್ಲಿ ಖಂಡಿತ ಬಿಡುಗಡೆ ಕೊಡ್ತೀವಿ ಅಂತ ನಂಬುತ್ತೇನೆ, ನೀನು ನನಗೆ ಇದಕ್ಕೆ ಮಾರ್ಗವನ್ನು ತೋರಿಸು, ನೀನು ಆಶೀರ್ವದಿಸುವ ರೀತಿಯನ್ನು ತೋರಿಸು ಎಂಬುದಾಗಿ ನಾವು ಹೇಳುವಾಗ ದೇವರು ಸ್ಟೆಪ್ ಬೈ ಸ್ಟೆಪ್ ನಮ್ಮ ಜೀವಿತದಲ್ಲಿ ಕಾರ್ಯವನ್ನು ಏನು ಮಾಡ್ತಾನೆ ಮಾಡ್ತಾನೆ ಹಂಡ್ರೆಡ್ ಪರ್ಸೆಂಟ್ ಏನು ಮಾಡ್ತಾನೆ, ಆತನು ಕಾರ್ಯವನ್ನು ಮಾಡಿಯೇ ಮಾಡ್ತಾನೆ.
ಮಾಡ್ತಾನೆ, ಕಾರ್ಯ ಮಾಡ್ತಾನೆ.
ಆದರೆ ನಾವು ನೋಡ್ತೇವೆ ಅನೇಕ ವೇಳೆ ಸ್ವಬುದ್ಧಿ, ಈಗ ನಾವು ಓದಿದ್ದೇವಲ್ಲ, ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳ ಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಬಿಡು,
ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳ ಮಾಡಿ ಕೊಳ್ಳದೆ ಪೂರ್ಣ ಮನಸ್ಸಿನಿಂದೇ ಯೆಹೋವನಲ್ಲಿ ಭರವಸೆಯಿಡು, ನಿನ್ನ ಎಲ್ಲ ನಡವಳಿಕೆಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು.
ನಿನ್ನ ಎಲ್ಲ ನಡವಳಿಕೆಯಲ್ಲಿ ಆತನ ಚಿತ್ತ. ಆತನ ಚಿತ್ತ ಎಲ್ಲಿದೆ? ದೇವರ ವಾಕ್ಯದಲ್ಲಿದೆ. ಏನು ಹೇಳ್ತದೆ? ನಾವು ಏನು ಮಾಡಬೇಕು? ಕಾಯಬೇಕು. ಈಗ ಮೂವತ್ತೇಳನೇ ಕೀರ್ತನೆ ಏಳನೇ ವಚನವನ್ನು ನಾವು ನೋಡಿಕೊಳ್ಳುವಾಗ, ಯೆಹೋವನ ಸನ್ನಿಧಿಯಲ್ಲಿ ಶಾಂತನಾಗಿದ್ದು ಆತನಿಗೋಸ್ಕರ ಕಾದಿರು.
ಕಾದಿರು
ಏನು ಮಾಡಬೇಕಂತೆ? ಆ ದೇವರ ವಾಕ್ಯ ನಮ್ಮ ಹತ್ರ ಮಾತಾಡಿದೆ, ಆ ಆದರೆ ದೇವರ ವಾಕ್ಯ ಹೇಳ್ತದೆ, ನೀನು ಕಾದಿರು, ಈ ವಾಗ್ದಾನ ನೆರವೇರಲಿಕ್ಕೆ ನೀನು ಕಾದಿರು ಎಂಬುದಾಗಿ.
ಕಾದಿರು ನೀನು
ಸೊ ನಾವು ನೋಡ್ತೇವೆ, ಈಗ ಲಾಜರನ ಒಂದು ಉದಾಹರಣೆ ತಗೊಳ್ಳುವಾಗ, ಲಾಜರನ ಯೇಸು ಸ್ವಾಮಿ ಕ್ಲೋಸ್ ಅವರಿಗೆ, ಆ ಕುಟುಂಬಕ್ಕೆ ಕ್ಲೋಸ್, ನಮ್ಮೆಲ್ಲರಿಗೆ ಗೊತ್ತಿದೆ, ಯೇಸು ಸ್ವಾಮಿ ಕ್ಲೋಸ್ ಇದ್ದಾನೆ. ಆದರೆ ಲಾಜರನಿಗೆ ಒಂದು ಅಸೌಖ್ಯ ಇರುವಾಗ ಯೇಸು ಸ್ವಾಮಿ ಬರಲಿಲ್ಲ. ನಾಲ್ಕು ದಿನ ನಂತರ ಆತನು ಬಂದ ಅಂತ ನೋಡ್ತಾರೆ. ನಾಲ್ಕು ದಿನ ನಂತರ ಆಗ ಇಬ್ಬರು ಕೂಡ ಅಕ್ಕಂದಿರು, ಲಾಜರ್ನ ಅಕ್ಕಂದಿರು ಹೇಳ್ತಾರೆ, ಸ್ವಾಮಿ ನೀನು ಇಲ್ಲಿದ್ದಿದ್ದರೆ ನಮ್ಮ ತಮ್ಮ ಸಾಯ್ತಿರ್ಲಿಲ್ಲ, ನೀನು ಬೇಗ ಬರಬೇಕಿತ್ತಲ್ಲ ಎಂಬುದಾಗಿ. ಆದರೂ ಕೂಡ ಈಗ ನೀನು ದೇವ್ರ ಏನು ಪ್ರಾರ್ಥನೆ ಮಾಡ್ತಾರೆ ಕೊಡ್ತಾರೆ ಎಂಬುದಾಗಿ ನಂಬ್ತೇವೆ ಎಂಬುದಾಗಿ ಹೇಳ್ತಾರೆ. ಆದರೆ ಯೇಸು ಸ್ವಾಮಿ ಒಂದು ಉದ್ದೇಶ ಇತ್ತು, ಅದಕ್ಕೆ ಲೇಟಾಗಿ ಬಂದ.
ಹೌದು
ಯೇಸು ಸ್ವಾಮಿ ಒಂದು ಉದ್ದೇಶ ಇತ್ತು, ಆ ಅದಕ್ಕೆ ಆ ಕುಟುಂಬದ ವಿಷಯದಲ್ಲಿ ಮತ್ತು ತನ್ನ ಶಿಷ್ಯರ ವಿಷಯದಲ್ಲಿ ಒಂದು ಉದ್ದೇಶ ಇತ್ತು. ಸೊ ಯೇಸು ಸ್ವಾಮಿ ಬಂದಾಗ ನಾವು ನೋಡ್ತೇವೆ, ಅವರು ಅಲ್ಲಿ ಸಮಾಧಿಯಲ್ಲಿ ಇಟ್ಟಾಗ ಇಟ್ಟು ನಾಲ್ಕು ದಿನವಾಯ್ತು ಹೇಳ್ತಾರೆ. ಆದರೆ ಯೇಸು ಸ್ವಾಮಿ ಹೇಳ್ತಾನೆ, ಎಲ್ಲಿ ಸಮಾಧಿ, ಕಲ್ಲನ್ನು ತೆಗೆದು ಹಾಕಿರಿ, ಅನೇಕ ಸಂಗತಿಗಳಲ್ಲಿ ಹೇಳ್ತಾರೆ. ಆದರೆ ಯೇಸು ಸ್ವಾಮಿ ಅವರಿಗೆ ಗೊತ್ತಿಲ್ಲ, ಅವರು ಸಮಾಧಿ ಹತ್ರ ಹೋಗೋ ಸ್ವಾಮಿ ಈಗ ಏನಾಗಿದೆ, ವಾಸನೆ ಬರ್ತಾ ಉಂಟು. ಆದರೆ ಯೇಸು ಗೊತ್ತು ತಾನು ಏನು ಕಾರ್ಯ ಮಾಡಲಿಕ್ಕೆ ಹೋಗ್ತಿದ್ದೇನೆ, ಆ ಉದ್ದೇಶ ಗೊತ್ತು. ಈಗ ಯೇಸು ಸ್ವಾಮಿ ಹತ್ರ ಅವ್ರು ಹೇಳಿ ಕಳುಹಿಸಿದಾಗ ಅವರು ಬರದಿರುವಾಗ ಅವರು ಕುಗ್ಗಿ ಹೋಗಿರ್ಬೋದು, ಶ ಯೇಸು ಸ್ವಾಮಿ ಹೇಳಿ ಕಳಿಸಿದ್ರು ಬರಲಿಲ್ಲಲ್ಲ ಎಂಬುದಾಗಿ ಬೇಸರ ಪಟ್ಟಿರ್ಬೋದು.
ಹೌದು,
ಆದರೆ ಆ ಬೇಸರ ತೋರಿಸ್ಲಿಕ್ಕೆ ಸಹ ಅವ್ರಿಗೆ ಆಗುದಿಲ್ಲ. ಮಾತಿನಲ್ಲಿ ಹೇಳಿದ್ರು, ನೀನು ಈಗ ನೀನು ಬಂದೇ ಬರ್ತಿದ್ರೆ ಅವನು ಸಾಯ್ತಿರ್ಲಿಲ್ಲ ಸ್ವಾಮಿ ಎಂಬುದ. ಅದರಲ್ಲಿ ಏನಾಗ್ತದೆ, ಹಾಗಾದ್ರೆ ನೀನು ಲೇಟ್ ಬಂದಿಂದ ಸತ್ತ. ಆದರೆ ಈಗಲೂ ಕೂಡ ದೇವರು ಬದುಕಿಸ್ತಾನೆಂಬ ಸಂಗತಿ ದೇವರಿಗೆ ಯೇಸುಸ್ವಾಮಿಗೆ ಮಾತ್ರ ಗೊತ್ತಿತ್ತು. ಅಂದರೆ ಅದನ್ನು ಒಂದು ಉದ್ದೇಶ ಇತ್ತು ಏನಂತ ಹೇಳಿದರೆ, ತಾನು ಯಾರೆಂಬುದಾಗಿ ಇನ್ನೂ ಕೂಡ ತನ್ನನ್ನು ಸರಿಯಾಗಿ ನಂಬದೇ ಇರುವ ಜನರಿಗೆ ತಾನು ಯಾರೆಂಬುದಾಗಿ ತೋರಿಸುವ ಉದ್ದೇಶ ಅದು ತಂದೆ ದೇವರ ಉದ್ದೇಶ, ಅದು ಕ್ರಿಸ್ ಆತನ ಆಲೋಚನೆ, ಅದು ಅದು ಹಿತದ ಆಲೋಚನೆ ದೇವರದು.
ಆತನ ಆಲೋಚನೆ
ಅದು ಇವರಿಗೆ ಗೊತ್ತಿರಲಿಲ್ಲ. ಸೊ ಯಾವಾಗ ನಾವು ನೋಡ್ತೇವೆ ಯೇಸು ಕ್ರಿಸ್ತನು ಬಂದನೋ, ಅಲ್ಲಿ ಲಾಜರನು ಎದ್ದು ಬಂದನೋ, ಆಗ ಆತನ ಶಿಷ್ಯರು, ಹನ್ನೆರಡು ಜನ ಶಿಷ್ಯರು, ಅಲ್ಲಿದ್ದ ಎಲ್ಲ ಜನರು, ಅನೇಕ ಶಾಸ್ತ್ರಿಗಳು, ಪರಿಸಾಯರು, ಅನೇಕರು ಕೂಡ ನಂಬುವಂತೆ ಅಲ್ಲಿ ಸಾಧ್ಯವಾಯಿತು.
ಮಂದಿರ.
ಅಂದರೆ ದೇವರ ಉದ್ದೇಶ ತಕ್ಕ ಸಮಯದಲ್ಲಿ ದೇವರು ನೆರವೇರಿಸ್ತಾನೆ.
ಅಲ್ಲಿ ಲಾಜರನ ಕುಟುಂಬದವರದ್ದು ಉದ್ದೇಶ ಏನಂದರೆ ಆಗಲೇ ಬಂದು ಮಾಡ್ಬೇಕು, ಅವರ ಆಲೋಚನೆಗಳಿತ್ತು.
ಅಲ್ಲ, ಅವರ ಉದ್ದೇಶ ಏನಿತ್ತು ಹೇಳಿದರೆ ಅವನು ಬದುಕಬೇಕು.
ಹೌದು, ಆಗಲೇ ಬರ್ತಿದ್ರೆ ಬರ್ತಿದ್ದ ಅಂತ ಆಲೋಚನೆ
ಅವರ ಉದ್ದೇಶ ದೇವರ ಚಿತ್ತಾನುಸಾರವಾಗಿ ನೆರವೇರಿತು. ಅದಕ್ಕೆ ನಾವು ಈ ದಿನ ಈ ಒಂದು ವಾಕ್ಯದ ಮೂಲಕ ವೀಕ್ಷಕರಿಗೆ ನಾವು ಏನು ಹೇಳುತ್ತೇವೆ ಎಂಬುದಾಗಿ ಹೇಳುವಾಗ, ಪ್ರಿಯರೇ, ದೇವರ ಮಾತುಗಳು ಅದು ಏನಾಗಿದೆ ಹೇಳಿದರೆ ಕಾರ್ಯವನ್ನು ಸಾಧಿಸ್ತದೆ. ನಾವು ಇಬ್ಬರೇ ಗ್ರಂಥಕರ್ತಲ್ಲಿ ಸಹ ನಾವು ನೋಡ್ತೇವೆ. ಸೊ ಆದ ಕಾರಣ ನಾವು ದೇವರ ವಾಕ್ಯ ನೆರವೇರಬೇಕಾದ್ರೆ ನಮ್ಮ ಜೀವಿತದಲ್ಲಿ ನಾವು ತಾಳ್ಮೆಯಿಂದ ಏನು ಮಾಡಬೇಕು, ಅದನ್ನು ಕಾಯುವಾಗ ನಮ್ಮ ಉದ್ದೇಶ, ನಿನ್ನ ಕಾರ್ಯಭಾರವನ್ನು ಯೆಹೋವನಿಗೆ ವಹಿಸಿದ ಉದ್ದೇಶ ಸಫಲವಾಗ್ತದೆ.
ಸಫಲವಾಗ್ತದೆ.
ಅದು ತಕ್ಕ ಸಮಯದಲ್ಲಿ ದೇವರ ಚಿತ್ತಾನುಸಾರವಾಗಿ ನನ್ನ ನಿನ್ನ ಹಿತಕ್ಕೋಸ್ಕರವಾಗಿ ನೆರವೇರ್ತದೆ. ದೇವರು ಈ ವಾಕ್ಯದ ಮೂಲಕ ನಿಮ್ಮನ್ನು ನಮ್ಮನ್ನು ಆಶೀರ್ವದಿಸಿದ್ದಾನೆ. ದೇವರ ನಾಮಕ್ಕೆ ಮಹಿಮೆಯುಂಟಾಗಲಿ. ನಾವು ಪ್ರಾರ್ಥನೆ ಮಾಡುವ, ಶೋಭಾ ಸಿಸ್ಟರ್ ಪ್ರಾರ್ಥನೆ ಮಾಡ್ತಾರೆ.
ಪರಿಶುದ್ಧನಾದ ದೇವರೇ, ನಿನಗೆ ಸ್ತೋತ್ರ ಕರ್ತನೆ.
ಆಮೇನ್.
ಅಪ್ಪ, ನೀನು ಒಳ್ಳೆಯವನು, ಯಾವಾಗಲೂ ನಮಗೆ ಒಳ್ಳೆಯದನ್ನು ಮಾಡುವ ದೇವರು. ನೀನು ನಮ್ಮಲ್ಲಿಟ್ಟಿರುವಂಥ ಕರ್ತನೆ ಆಲೋಚನೆ ಅದು ಹಿತದ ಆಲೋಚನೆ ಆಗಿರುವುದಕ್ಕಾಗಿ ನಿನಗೆ ಸ್ತೋತ್ರ ಸ್ವಾಮಿ.
Amen. ಸ್ತೋತ್ರ. Amen.
ಹೌದು ಸ್ವಾಮಿ, ಕರ್ತನಿನ ವಾಕ್ಯವು ಕರ್ತನೆ ಯಾವ ರೀತಿಯಾಗಿ ಸ್ವಾಮಿ ನೀನು ಉದಾಹರಣೆ ಕೊಟ್ಟಿದ್ಯೋ, ಈ ಭೂಮಿಯಲ್ಲಿ ಮಳೆ ಬಂದು ತೋಯಿಸಿ ಆ ಭೂಮಿಯನ್ನು ತೋಯಿಸಿ ಅಲ್ಲಿ ಕರ್ತನೆ ಫಲವನ್ನು ಕೊಡ್ತದೋ ಹಾಗೆಯೇ ನಿನ್ನ ವಾಕ್ಯವು ಕರ್ತನೆ ನಮ್ಮ ಜೀವಿತದಲ್ಲಿ ಅದು ಫಲ ಕೊಡ್ತದೆ, ಆಶೀರ್ವಾದವನ್ನು ಕೊಡ್ತದೆ ಎಂಬುದಾಗಿ ಈ ದಿನದಲ್ಲಿ ನಾವು ನೋಡುವಂತೆ ಮಾಡಿದೆ.
Amen. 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 Amen.
ನಿಜವಾಗಿಯೂ ನಮ್ಮ ಆಲೋಚನೆಗಳು ಆತನ ಆಲೋಚನೆ ಅಲ್ಲ, ನಮ್ಮ ಮಾರ್ಗಗಳು ಆತನ ಮಾರ್ಗಗಳಲ್ಲ. ಆತನ ಆಲೋಚನೆ ಅದು ಉನ್ನತವಾದ ಆಲೋಚನೆ ನಮ್ಮ ವಿಷಯದಲ್ಲಿ ಆಗಿರುವುದಕ್ಕಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ.
Amen. Glory to God. Thank you, Jesus.
ಈ ದಿನದ ಈ ವಾಕ್ಯಕ್ಕಾಗಿ ನೀವು ದೇವರಿಗೆ ಸ್ತೋತ್ರ ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ ತಂದೆಯೇ, ಆಮೆನ್.
Amen. Amen. Amen.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.